ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ उप मुख्यमंत्री डे शिवकुमार कर्नाटक विधानसभा सरकार संसदीय सचिव कानून सचिव

ಶಾಲಿನಿ ರಜನೀಶ್ ಅವರ ಎಲ್ಲ ಹಿರಿಯ ಅಧಿಕಾರಿಗಳ ಬಂಧುಗಳ ತಾಯಂದಿರ ಮಾಧ್ಯಮದ ಗೆಳೆಯರು ಇವತ್ತು दीपालंकार अतोष लोकार्पा ಲೋಕಾರ್ಪಣೆ ಆಗಬೇಕಾದುವ ಶಾಶ್ವತ ದೇಪಾಲಂಕಾರವನ್ನು ಮಾಡಬೇಕು ಅಂತ ಹೇಳಿ ಅದನ್ನು ಮಾಡಿದವರು ಡ್ಯೂಟಿ ಕಾದ ಅವರಿಗೆ ಸರ್ಕಾರದ ವತಿಯಿಂದ അഭിനന്ദന സുവർണസൗദി വിധാന സൗദാ വിധാന അരകിട്ടാളിയ ಸ್ವಾತಂತ್ರ ಬಂದ ಮೇಲೆ ನಮ್ಮನ್ನ ನಾವು ಆಳ್ಕೊಳ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಆಗ ಪ್ರತಿ ರಾಜ್ಯದಲ್ಲೂ ಕೂಡ ಒಂದು ವಿಧಾನಸೌಧ ಇದ್ರೆ ಮತ್ತೆ ದೇಶದಲ್ಲೂ ಕೂಡ ಒಂದು ಪಾರ್ಲಿಮೆಂಟ್ ಇರಬೇಕು ಯಾಕಂತಂದ್ರೆ ವಿಧಾನಸಭೆ ಇರಬಹುದು ಪಾರ್ಲಿಮೆಂಟ್ ಇರ್ಬೋದು ದೇಶದ ಸಮಸ್ಯೆಗಳನ್ನು ಚರ್ಚೆ ಮಾಡತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಪಾರ್ಲಿಮೆಂಟ್ ಸದಸ್ಯರಿರ್ಬಹುದು ವಿಧಾನಸಭೆ ವಿಧಾನ ಪರಿಷತ್ನ ಸದಸ್ಯರು ಇರ್ಬೋದು ಇವರೆಲ್ಲರೂ ಕೂಡ ಒಂದು ಕಡೆ ಆಯಾ ರಾಜ್ಯಗಳ ಆಯಾ ದೇಶದ ದೇಶದ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಕ್ಕಂಥ ಕೇಂದ್ರಗಳಿವೆ ಅದಕ್ಕೆ ನಾವು ಇವುಗಳನ್ನ ಪ್ರಜಾಪ್ರಭುತ್ವದಲ್ಲಿ ದೇಗುಲಗಳು ಅಂತ ಕರಿತೀವಿ ಗೌರ್ಮೆಂಟ್ ಪೋರ್ಚುಗೀಸ್ ಗಾರ್ಡ್ಸ್ ವರ್ಕ್ ಅಂತ ಬರೀ ಸರ್ಕಾರದ ಕೆಲಸ ದೇವರ ಕೆಲಸ ಇದು ಪ್ರತಿಯೊಬ್ಬ ರಾಜಕಾರಣಿಗಳು ಕೂಡ ಜನರು ಚುನಾಯಿತ ಪ್ರತಿನಿಧಿಗಳು ಕೂಡ ಅರ್ಥ ಮಾಡಿಕೊಂಡ ನಾವು ಇಲ್ಲಿ ಕೂತ್ಕೊಂಡು ನಾಡಿನ ಕೆಲಸವನ್ನ ಮಾಡಬೇಕು ವಿಶೇಷವಾಗಿ ಸಮಾಜದ ಕಡೆಯ ಮನುಷ್ಯ ಆ ಮನುಷ್ಯನೂ ಕೂಡ ನನಗೆ ಸ್ವಾತಂತ್ರ್ಯ ಲಕ್ಷ ಇದೆ ಅಂತಕ್ಕಂಥ ಭಾವನೆ ಬರ್ತದೆ ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದಂತ ಅವಕಾಶಗಳನ್ನ ಕಲ್ಪಿಸ್ಕೊಳ್ಬೇಕು ಆ ಕಲ್ಪಿಸಿದಾಗ ಮಾತ್ರ ಸಮಾಜದ ಕಟ್ಟಕಡೆಯ ಮನುಷ್ಯರು ಕೂಡ ನೆಮ್ಮದಿಯಿಂದ ತೃಪ್ತಿಯಿಂದ ಸಂತೋಷದಿಂದ ಇರಲಿಕ್ಕೆ ಸಾಧ್ಯ ನಾವು ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಶು ಸಂವಿಧಾನ ಜಾರಿಯಾಗಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೊಂದನೇ ಈಗಾಗಲೇ ಎಪ್ಪತ್ತೈದು ವರ್ಷಗಳಿಗೂ ಮೇಲಾಗಿದೆ ಸ್ವಾತಂತ್ರ್ಯ ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷ ಆಯ್ತು ಅದಕ್ಕಿಂತ ಹಿಂದೇನೆ ಸ್ವಾತಂತ್ರ್ಯ ಬಂದಿತ್ತು ಇಷ್ಟು ವರ್ಷಗಳು ಕೂಡ ಸಮಾಜದಲ್ಲಿ ನಾವು ಅಸಮಾನತೆಯನ್ನು ತಗದಾಕ್ಲಿಕ್ಕೆ ತಾಕಿಲ್ಲ ಅಸಮಾನತೆಯನ್ನ ತಗತಕ್ಕಂಥದ್ದೇ ನಮ್ಮ ಸಂವಿಧಾನದ ಉದ್ದೇಶ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ತೀವಿ ಆ ದಿಕ್ಕಿನಲ್ಲಿ ನಾವು ಕೆಲಸವನ್ನು ಮಾಡಬೇಕು ಮತ್ತು ಇಂಥ ವಿಧಾನಸೌಧದಲ್ಲಿ ಕೂತ್ಕೊಂಡು ನಾವು ಆ ಕೆಲಸವನ್ನು ವಿಕಾಸ ಸೌಧದಲ್ಲಿ ಅಲ್ಲ ವಿಕಾಸ ಸೌಧದಲ್ಲಿ ವಿಧಾನಸೌಧದಲ್ಲಿ ಅಥವಾ ಸುವರ್ಣ ಸೌಧದಲ್ಲಿ ನಾವು ಈ ಕೆಲಸವನ್ನು ಮಾಡಲೇಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಸಮಾಜದಲ್ಲಿ ನೆಮ್ಮದಿ ಶಾಂತಿ ಸಾಮರಸ್ಯ ಸಹನೆ ಉಳಿಬೇಕಾದ್ರೆ ಸಮಾಜ ಸಮ ಸಮಾಜ ಆದಾಗ ಮಾತ್ರ ಸಾಧ್ಯ ಆಗುತ್ತೆ ಕಾನೂನು ಸುವ್ಯವಸ್ಥೆ ಕೂಡ ಚೆನ್ನಾಗಿ ಆಗ್ಬೇಕಾದ್ರೆ ಸಮಾಜ ನಿರ್ಮಾಣ ಆಗಲೇಬೇಕು ಅದಕ್ಕೋಸ್ಕರವಾಗಿ ಇಂತ ದೇಗುರುಗಳಲ್ಲಿ ನಾವು ಕೂತ್ಕೊಂಡು ಯಾಕಂದರೆ ನಾವು ಈಗ ಒಂದು ಹಾಡು ಹೇಳಿದ್ರು ರಾಜ್ಕುಮಾರ್ ಅವರು ಹಾಡಿದಂಥ ಹಾಡು ರಾಜ್ಕುಮಾರ್ ಅವರು ಯಾವಾಗಲೂ ಹೇಳ್ತಾ ಇದ್ರು ಜನರೇ ನಮ್ಮ ದೇವರು ಅಂತ ಜನರೇ ನಮ್ಮ ದೇವರು ಯಾಕಂತಂದರೆ ಅವರು ನಮ್ಮನ್ನು ಆಳ್ಸ್ ಆರಿಸಿ ಕಳಿಸ್ತಕ್ಕಂಥವ್ರಿಗೆ ಅವ್ರ ಪರವಾಗಿ ನಾವು ಟ್ರಸ್ಟಿಗಳಾಗಿ ಅವ್ರ ಕೆಲಸ ನಾವು ನ್ಯಾಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಇದೇ ಆದ್ಯ ಕರ್ತವ್ಯ ಅದಕ್ಕೋಸ್ಕರ ಕೆಂಗನರ್ ಮಹನವರು ಕೆ ಸಿ ರೆಡ್ಡಿ ಅವರು ಈಗಾಗಲೇ ಈ ಇದ್ರ ಇತಿಹಾಸವನ್ನ ಎಚ್ ಕೆ ಪಾಟೀಲ್ ಪ್ರಸ್ತಾಪ ಮಾಡಿದ್ದಾರೆ ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಈಗ ಉದ್ಘಾಟನೆ ಆಯಿತು ಪಾಪ ಕೆಂಗಲನ್ ಮಾತೈನವರು ಆದರೆ ಉದ್ಘಾಟನೆ ಮಾಡುವಾಗ ಅವರು ಉದ್ಘಾಟಕರಾಗಿರಲಿಲ್ಲ ನೆಹರೂರವರು ಇದಕ್ಕೆ ಅಡಿಗಲ್ಲನಕರು ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿನ ಅಡಿಗಲ್ಲ ಕೆ ಸಿ ಆದರೆ ಅನೇಕ ಯುರೋಪ್ ದೇಶದ ವಿನ್ಯಾಸಗಳಿದ್ರೂ ಕೂಡ ನಮ್ಮ ದೇಶದ್ದೇ ನಮ್ಮ ರಾಜ್ಯದೇ ವಿನ್ಯಾಸ ಇರಬೇಕು ಅಂತೇಳಿ ಆಯ್ಕೆ ಮಾಡಿ ಕೆಂಗಲ್ ಅನ್ನುವಂಥ ಇವರು ಇಂಥ ಸುಂದರವಾದಂತ ವಿಧಾನಸೌಧ ನಾನು ನೋಡದಂತ ಅನೇಕ ದೇಶಗಳ ವಿಧಾನಸೌಧಗಳು ಪಾರ್ಲಿಮೆಂಟ್ಗಳು ಅವುಗಳನ್ನು ನೋಡಿದ್ರೆ ಈ ನಮ್ಮ ಕರ್ನಾಟಕದ ವಿಧಾನಸಭೆ ವಿಧಾನಸೌಧ ಬಹಳ ಹೆಮ್ಮೆಯ ಒಂದು ಕಟ್ಟಡ ಅಂತಕ್ಕಂಥ ಮಾತನಾಡಿದ ಅಂತ ಒಂದು ವಿಧಾನಸೌಧವನ್ನು ಕೆಂಗನ ಮತ್ತೆ ಕಟ್ಟಿಸಿದ್ದಾರೆ ಅವರಿಗೆ ನಮ್ಮ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇದ್ದೀನಿ ಸೊ ಇವತ್ತು ಶಾಶ್ವತ ದೀಪಾಲಂಕಾರ ಇರಲಿಲ್ಲ ವಿಧಾನಸೌಧ ಇಲ್ಲಿ ಯಾವಾಗ ರಾಷ್ಟ್ರೀಯ ಪ್ರತಿನಿಧಿಗಳಲ್ಲಿ ಮಾತ್ರ ನಾವು ವಿದ್ಯುತ್ ಅಲಂಕಾರವನ್ನು ಮಾಡ್ತಾ ಆದರೆ ಇವತ್ತು ಶಾಶ್ವತವಾಗಿ ಸಾರ್ವಜನಿಕರಿಗೆ ಯಾವಾಗಲೂ ಕೂಡ ನೋಡಲಿಕ್ಕೆ ಸಿಗ್ತಕ್ಕಂಥ ರೀತಿಯಲ್ಲಿ ವಿಧಾನಸೌಧದ ಒಂದು ಶಾಶ್ವತ ದೀಪಾಲಂಕಾರವನ್ನು ಮಾನ್ಯ ಖಾದರ್ ಅವರು ಮಾಡಿದ್ದಾರೆ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಿದ್ದೇನೆ ಬಹಳ ಜನ ವಿಧಾನಸಭೆ ಸಾಯಂಕಾಲ ಇದು ಬಹಳ ಸುಂದರವಾಗಿ ಕಾಣಿಸುತ್ತೆ ಆಕರ್ಷಣೀಯವಾಗಿ ಕಾಣಿಸುತ್ತೆ ವರ್ಣರಂಜಿತವಾಗಿ ಕಾಣಿಸುತ್ತೆ ಅಂತ ಒಂದು ದೀಪಾಲಂಕಾರವನ್ನು ಮಾಡಿದ್ದಾರೆ ಇದನ್ನು ಸಾರ್ವಜನಿಕರು ಕರ್ನಾಟಕದ ಜನರಿರ್ಬೋದು ಅಥವಾ ದೇಶದ ಜನರಿರ್ಬೋದು ಇರ್ಬೋದು ಯಾರೇ ಜನರು ಕೂಡ ಇದನ್ನು ಕಣ್ತುಂಬಿಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಅಂತಕ್ಕಂಥ ಇದರಿಂದ ಇದರ ಮೆರುಗು ವಿಧಾನಸೌಧದ ಮೆರುಗು ಇನ್ನಷ್ಟು ಜಾಸ್ತಿ ಆಗಿದೆ ಅಂತಕ್ಕಂಥ ಆಕರ್ಷಣೆ ಇನ್ನೂ ಜಾಸ್ತಿ ಆಗುತ್ತೆ ಸೊ ಅದೆಲ್ಲಿಗಿಂತ ಮುಖ್ಯವಾಗಿ ಇದರ ಉದ್ದೇಶ ಇದೆಯಲ್ಲ ವಿಧಾನಸೌಧದ ಉದ್ದೇಶ ಇದೆಯಲ್ಲ ಅದು ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಅದನ್ನ ನಾವು ಎಲ್ಲರೂ ಕೂಡ ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಇದು ಒಂದು ಶಕ್ತಿ ಕೇಂದ್ರ ಅಂತ ಕರಿತೀವಿ ಈ ಶಕ್ತಿಕೆಯನ್ನು ನಮಗೆಲ್ರಿಗೂ ಕೊಡೋ ಶಕ್ತಿಯನ್ನು ಕೊಡಲಿ ಜನರ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂಥ ಪ್ರಯತ್ನ ಮಾಡಲಿಕ್ಕೆ ನಮಗೆ ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ವೇದಿಕೆ ಹೆಚ್ಚು ಭಾಷಣ ಮಾಡ್ತಕ್ಕಂಥ ವೇದಿಕೆ ಅಲ್ಲ ಇದು ಶಾಶ್ವತ ದೀಪಾಲಂಕರ ನಾನು ಹೆಚ್ಚು ಮಾತನಾಡದೆ ಇದರ ಉಪಯೋಗವನ್ನು ಸಾರ್ವಜನಿಕರು ಪಡ್ಕೊಳ್ಳಲಿ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಶುಭ ಕೋರಿ ಕರ್ನಾಟಕದ ಜನತೆಗೆ ಶುಭ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ